Hi friends, ನಮಸ್ಕಾರ. ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ ಹೇಳಿ, ಒಂದು ಕಮೆಂಟ್ ಮಾಡಿ. ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. Happy Republic Day. Hi Raju ತಮ್ಮ, ಹಾಯ್ ರೂಪಕ್ಕ ಜಿ. ರಾತ್ರಿ 8:30ಗೆ ಲೈವ್ ಮಾಡ್ತಾ ಇದಾರಂತೆ ರೂಪಾ ತಂಗಿ, ಗೊತ್ತಾ? ಏ ರೂಪಾ ತಂಗಿಗೆ ಫಾರ್ವರ್ಡ್ ಇದು ಹೇಳಿ, ಲೈವ್ ಮಾಡ್ತಾ ಇದಾರೆ ಶಿವಣ್ಣ ಅಂತ. ಅವ್ರಿಗೆ ಕಳಿಸ್ಲಿಲ್ಲ, ಮೋಸ್ಟ್ಲಿ ಬಿಸಿ ಇರ್ಬೇಕಂತ ಸುಮ್ಮನಾಗ್ಬಿಟ್ಟೆ. Thank you Raju ಅವರೇ. ರಾಜು ತಮ್ಮ, ನಂದು ಸ್ಟೇಟಸ್ ಇದು ಸ್ಟೋರಿ ಹಾಕಿದ್ದೀನಿ ನೋಡಿ ಇವತ್ತು. ರೂಪಾ ತಂಗಿ ಲೈಕ್ ಕೊಟ್ಟಿದ್ದಾರೆ ಅದಕ್ಕೆ ಇನ್ಸ್ಟಾಗ್ರಾಮ್ ಅಲ್ಲಿ. ರೂಪಾ ಕಾಜಿ, ಅದ್ರಲ್ಲಿ ನಿಮ್ಮ ಹೆಸರು ಕೂಡ ಆಡ್ ಮಾಡಿದ್ದೀನಿ, ಟ್ಯಾಗ್ ಮಾಡಿದ್ದೀನಿ. ಫಸ್ಟ್ ನಿಮ್ಮ ಹೆಸರು ಹಾಕಿದೆ, ಆಮೇಲೆ ನನ್ನ ಹೆಸರು ಹಾಕೊಂಡೆ. Thank you. ನಗ್ತಾ ಇದ್ದೀರಾ? ಮತ್ತೆ? ನೋಡಿ ನೋಡಿ, ನೋಡ್ದ? ಇದು ಹೋಟೆಲ್ ಆಕ್ಚುಲಿ ಅದು. ಹಾಯ್ ಶರಣು ರಾಜು ಸರ್, ರಾಜ್ ಸರ್. ಕೆಲ್ಸಕ್ಕೆ ಹೋಗ್ತಾ ಇದೀನಿ ರಜತಮ್ಮ. ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ? ಮತ್ತೆ ಏನ್ ವಿಶೇಷ ಸರ್? ಟೀ ಕಾಫಿ ಆಯ್ತಾ ರಾಜ್ ಸರ್? ಶುಭ ಸಂಜೆ ನಿಮಗೂ ಕೂಡ ರಾಜ್ ಸರ್. ಸರ್ ಸಮಾಚಾರ. Thank you sir ಬಂದಿದ್ದಕ್ಕೆ. ಶುಭ ಸಂಜೆ ಶಿವಣ್ಣ, ಹೇಗಿದ್ದೀರಿ? ಚೆನ್ನಾಗಿದ್ದೀನಿ ರಾಜ್ ಸರ್. ಕಾಫಿ ಆಗಿದೆ. ಓ ಹೌದಾ? ನಂದು ಟೀ ಕಾಫಿ ಕುಡಿಯಲ್ಲ ಸರ್ ಅಷ್ಟೊಂದು, ಕುಡಿತೀನಿ ರೇರು. ಎಷ್ಟು ಸಮಾಚಾರ? ಏನಿಲ್ಲ ಸರ್, ಎಲ್ಲ ಹೇಳ್ಬೇಕು. ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ನೋಡಿ ಸರ್. ಇದೆಯಲ್ಲ ಜೀವನದ ಜಂಜಾಟ, ಒಂದೇನು ಹೊಟ್ಟೆ.
ಒಂದ್ ನಿಮಿಷ ರೀ. ಒಂದ್ ನಿಮಿಷ. ಹಲೋ, ಕಾಲ್ ಬಂದಿತ್ತು. ಬಾಯ್ ಶಿವನ ದೇವಸ್ಥಾನಕ್ಕೆ ಹೋಗ್ಬೇಕು, ಸೋಮವಾರ ಅಲ್ವಾ, ಶಿವನ ದಿನ. ಹಾ ಹೌದಾ ಸರ್, ಓಕೆ ಸರ್. ನಾನು ಕೂಡ ಶಿವನ್ ಭಕ್ತ, ನನಗೂ ಟೈಮ್ ಸಿಕ್ತಾಗೆಲ್ಲ ಹೋಗ್ತೀನಿ ಸರ್. ರೂಪಾ ಅಕ್ಕ ಅಂತ ಇದ್ದೀರಾ? ಯಾರಿದ್ದೀರಾ ಇನ್ನೊಬ್ರು ಹೈಡಲ್ಲಿ? Thank you Raj sir ಬಂದಿದ್ದಕ್ಕೆ. ಪಾಪ ನನಗೋಸ್ಕರ ಬಿಡುವು ಮಾಡ್ಕೊಂಡು ಪಾಪ ಬಂದು ಕಮೆಂಟ್ ಹಾಕಿದ್ದೀರಾ Raj sir, thank you sir. Hi ಅಣ್ಣ. ಹಾಯ್ ಅನಿತಾ ತಂಗಿ, ನಮಸ್ಕಾರ. ಟೀ ಕಾಫಿ ಆಯ್ತಾ ಅಮ್ಮ? ಹಾಯ್ ಅಥಿರಾ. ಓ Athira sis, welcome. What is your DP change? Awesome. Your DP change ಮಾಡಿದ್ದೀರಾ? ಚೇಂಜ್ ಕಿಯಾ ಕ್ಯಾ? Like done, thank you Athira ತಂಗಿ. ಟೀ ಕಾಫಿ ಆಯ್ತಾ ಅಥಿರಾ ತಂಗಿ? ಅನಿತಾ ತಂಗಿ ಟೀ ಕಾಫಿ ಆಯ್ತಾ? Hi, like, thank you Athira ತಂಗಿ. ರಾಜು ಹಾಯ್ ಅಂತ ಇದ್ದೀರಾ ಅಥಿರಾ ತಂಗಿ. Thank you, thank you Athira ತಂಗಿ, thank you. Channel, oh is it? Oh awesome. Please give me ಇದರ. You already ಸಬ್ನಾ my channel. Sorry, my English is very very bad. Sorry, I don't know Malayali, but I understand. Thank you Athira sis. Anita ತಂಗಿ ಬನ್ನಿ. ಹಾಯ್ ಸ್ಪಂದನ, ನಮಸ್ಕಾರ. Sir hi, like, thank you Spandana ತಂಗಿ. ಸ್ಪಂದನ ತಂಗಿ, ನಾನು ನಿಮ್ಗೆ ಮಧ್ಯಾಹ್ನ ಅಥವಾ ಸಂಜೆ ಇವಾಗ ಯಾವ್ದೋ ಒಂದು ಲಿಂಕ್ ಇದೆ ಗೊತ್ತಾ, ರಶ್ಮಿ ಶಿವು ಅಂತ. ಅವ್ರ ಚಾನಲ್ ಅಲ್ಲಿ ಅವನು ಹೋಗ್ತಾ ಇದ್ದಾನೆ. ಜೀನಿಯಸ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಮಾತಾಡ್ತೀನಿ ಬಿಡಿ ನಿಮ್ಗೆ ನಾಳೆ ಬೆಳಗ್ಗೆ. ಹಾ, ಲಿಂಕ್ ಓಪನ್ ಆಗ್ತಿಲ್ಲ. ಓ, ಓಪನ್ ಆಗ್ಲಿಲ್ವಾ? ಓಕೆ ಓಕೆ, ಅವ್ರ ಲೈವ್ ಎಂಡ ಆಗ್ಬಿಟ್ಟಿತ್ತು ಬಿಡಿ. ಅವಾಗ ನೀವು ಮೋಸ್ಟ್ಲಿ ಓಪನ್ ಮಾಡಿರ್ಬೇಕೇನೋ ಗೊತ್ತಿಲ್ಲ.
Athira sub done. Athira says Raju is already gift for you. Tomorrow return to him. Is my own brother Raju. ಹಾ, ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ಅಲ್ಲ, ಜಸ್ಟ್ ಇನ್ಫಾರ್ಮ್ ಮಾಡಿದೆ ಅಷ್ಟೇ. ಅಲ್ಲಿಗೆ ರಾಹುಲ್ ಕೂಡ ಬಂದಿದ್ರು, ಸೊ ಮಾತಾಡ್ತೀನಿ ಬಿಡಿ. Thank you. ಮತ್ತೆ ಏನ್ ಮಾಡ್ತಾ ಇದ್ದೀರಾ ಸ್ಪಂದನ ತಂಗಿ? ಟೀ ಏನ್ ಮಾಡ್ತಾ ಇದ್ದೀರಾ? ಅತಿರಾ ಸಿಸ್ how are you ಅಂತ ಇದ್ದಾರೆ. ಹಾ, ಓಕೆ ಸ್ಪಂದನ ತಂಗಿ, ಅದೇನೆ ಕೆಲವೊಂದು ಗುಟ್ಟು ಗುಟ್ಟಾಗೆ ಇದ್ರೆ. ಮತ್ತೆ ಏನ್ ಸಮಾಚಾರ? ಟೀ ಕಾಫಿ ಯಾರಿದ್ದೀರಾ ಹೇಳಲಿ, ಬಂದು ಕಮೆಂಟ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ನಾನು ಜಾಸ್ತಿ ಹೊತ್ತು ಲೈವ್ ಮಾಡ್ತಾ ಇಲ್ಲ, ಸೊ ಅದಕ್ಕೆ ಪ್ಲೀಸ್ ಬಂದು ಕಮೆಂಟ್ ಹಾಕಿ ಬೇಗ ಬೇಗ. ಹ್ಯಾಪಿ ರಿಪಬ್ಲಿಕ್ ಡೇ ನಿಮ್ಗೆಲ್ಲರಿಗೂ. ಅದು ಪೋಲ್ ಮಾಡಕ್ ಆಗ್ತಾ ಇಲ್ಲ, ಅದೇನೋ ಗೊತ್ತಿಲ್ಲ. ಇವತ್ತು YT ಅವ್ರು ಪೋಲ್ ಆಪ್ಷನ್ ಕಿತ್ಕೊಂಡ್ಬಿಟ್ಟಿದ್ದಾರೆ. Athira sis, are you here ನಾವು? Can you listening me? Raju is already connect for you. Please give him tomorrow. Okay, is my own brother. Nice ಅಂತ ಇದ್ರ ಸ್ಪಂದನ ತಂಗಿ, thank you ಅಮ್ಮ. ಮತ್ತೆ ಏನ್ ಸಮಾಚಾರ? ಟೀ ಕಾಫಿ ಮಕ್ಕಳನ್ನ ಹೋಗಿಸ್ತಾ ಇದ್ದೀರಾ? Thank you brother. Health ಸ್ವಲ್ಪ ಇಶ್ಯೂ. ಏನಾಗಿದೆ ಸ್ಪಂದನ ತಂಗಿ? ಕೇಳೋದಲ್ವಾ? ಕೇಳಬೇಕು ತಾನೇ. ಇದೆಯಾ ಏನು? Thank you ಸ್ಪಂದನ ತಂಗಿ. ಕಥೆಗಳೆಲ್ಲ ಸಾಕ್ಷಿಗಳು. ಸ್ಪಂದನ ತಂಗಿ ಹೋದ್ರಾ ಇದೀರಾ?
ಏನಾಗಿದೆ ಹೆಲ್ತಿಗೆ? Thank you. ಯಾರಿದ್ದೀರಾ ಹೈಡಲ್ಲಿ? 5 ಜನ ಬಂದಿದ್ದಾರೆ, 7 ಲೈಕ್ ಬಂದಿದ್ಯಾ? ಯಾರೋ ಮೋಸ್ಟ್ಲಿ ಲೈಕ್ ಕೊಟ್ಬಿಟ್ಟು ಹಂಗೆ ಹೈಡಲ್ಲಿದ್ದಾರಾ ಯಾರೋ ಅಂತ ಗೊತ್ತಾಗ್ತಾ ಇಲ್ಲ. ಗಾನ್ವಿ ತಂಗಿ ನೀವಾ? ನಂದಿನಿ ತಂಗಿ ನೀವಾ? ರೂಪಾ ತಂಗಿ ನೀವಾ? ತಾರಕ್ ನೀವಾ? Okay, bye, take care brother. ಆಯ್ತು ಸ್ಪಂದನ ತಂಗಿ, ಆಯ್ತಾ? ಹುಷಾರಮ್ಮ ಹೆಲ್ತ್ ಬಗ್ಗೆ ಪ್ಲೀಸ್. ಹಾ, ಹಾಯ್ ರಾಜು. ಏನಕ್ಕೆ ನೀವು ಯಾರ ಬಂದ್ರೆ ಸೈಲೆಂಟ್ ಆಗ್ಬಿಡ್ತೀರಾ? ನೀವು ಮೆಸೇಜ್ ಹಾಕಲ್ಲ, ನೀವು ಸುಮ್ಮನೆ ಇರ್ತೀರಾ, ಪಾಪ ಡಿಸ್ಟರ್ಬ್ ಆಗುತ್ತೆ ಅಂತನಾ? ಆ ರೀತಿ ಯಾವ್ದು ಇಲ್ಲ ಆತ ರಾಜು. ರೂಪಕ್ಕ ಮೆಸೇಜ್ ಮಾಡಿದೆ ರಾಜು, ಬರ್ತಾರೆ. ರೂಪಾ ತಂಗಿ ಮೆಸೇಜ್ ಮಾಡಿ ಪ್ಲೀಸ್. ರಾಜು ಕೇಳ್ತಾ ಇದ್ದಾರೆ ಪ್ಲೀಸ್. ಎಷ್ಟು ದಿನ ಆಯ್ತು ರಾಜು? ಶನಿವಾರ ಮಾಡಿದ್ ಲಾಸ್ಟ್ ಅನ್ಕೊಂತೀನಿ, ಮೇ ಬಿ. ಶನಿವಾರ, ಭಾನುವಾರ, ಸೋಮವಾರ, ಇವತ್ತು. ಯಪ್ಪಾ, ಯುಗ ಯುಗಗಳೇ ಕಳೆದರು. ಯುಗ ಯುಗಗಳೇ ಸಾಗಲಿ ಪ್ರೀತಿ ಶಾಶ್ವತ, ಬೀಳಲಿ ನಿನ್ನ ಪ್ರೀತಿ ಶಾಶ್ವತ. ನಿನ್ನೆ ನನಗೆ ರೂಪಾ ಅಕ್ಕ ಬರೇ ಅವರ ಫೋನ್ ಕೊಟ್ಟು ಚಾಟ್ ಮಾಡಿಸಿದ್ರು ನನಗೆ. ನಿನಗೆ ನನಗೆ ರೂಪಾ ಅಕ್ಕ ಬರೇ ಬೇರೆ ಲೈವ್ ಕೈಯಲ್ಲಿ ಬೇರೆ ಅವರ ಕೈಲಿ ಫೋನ್ ಕೊಟ್ಟು ಚಾಟ್ ಮಾಡಿಸಿದ್ರು ನನಗೆ. ಅವರು ಬೈದ್ರು. ಏನಂತ ಬೈದ್ರು ರಾಜು? ಏ ಸೀರಿಯಸ್ಲಿ, ಬೇರೆಯವ್ರ ಕೈಲಿ ಫೋನ್ ಕೊಟ್ಟು ಬೈಸಿದ್ದು ಅಂದ್ರೆ ಕಾಲ್ ಮಾಡಿ. ಏಯ್ ಅಳಬೇಡಿ ರಾಜು. ರೂಪಾ ಅಕ್ಕ ಅಂತ ಇದೆಯಪ್ಪ. ಏನೋ ಬಿಸಿ ಇರ್ಬೇಕು ರಾಜು ತಮ್ಮ, ಅದಕ್ಕೋಸ್ಕರ ಏನೋ ಏನಂತ ಬೈಸಿದ್ರು ಏನೋ ಅದೊಂದು ಸ್ಕ್ರೀನ್ ಶಾಟ್ ಕಳಿಸಿ ನನಗೆ, ಆಯ್ತಾ? ನಾನು ಮಾತಾಡ್ತೀನಪ್ಪ.
ಯುಗಗಳೇ ಸಾಗಲಿ, ಪ್ರೀತಿ ಶಾಶ್ವತ. ನೋವು ಕೊಟ್ರು, ಏನಂತ ಬೈದ್ರು ಅದನ್ನಾರ ಹೇಳಿ ರಾಜು. ಪ್ಲೀಸ್ ಬಿ ಸ್ಟ್ರಾಂಗ್. ಹಾ. ಹಾ, ರೂಪಾ ತಂಗಿ, ಯಾರಿದ್ರ ಹೇಳಿ. ಗಾನ್ವಿ ತಂಗಿ, ನಂದಿನಿ ತಂಗಿ ಇದ್ರೆ ಬಂದು ಮೆಸೇಜ್ ಹಾಕಿ ಪ್ಲೀಸ್. ಏ ಹೇಳಿ ರಾಜು, ಯಾಕೆ ನೀವು ಅಣ್ಣ ಅಂತ ಇದಿದ್ರೆ, ಮನೋಭಾವ ಇದ್ರೆ ಹೇಳಿ ಆಯ್ತಾ? ರೂಪಕ್ಕ ಒಳ್ಳೆಯವರು ಹೌದು. ಏ ಯಾರು ಹೇಳಿದ್ದು ನೀವು ಒಳ್ಳೆಯವರಲ್ಲ ಅಂತ? ಒಳ್ಳೆಯವರೇ ಪಾಪ ರಾಜು ನೀವು. ಯಾರು ಹೇಳಿದ್ದು ನೀವು ಒಳ್ಳೆಯವರು ಅಲ್ವಾ? ನಾನು ಒಳ್ಳೆಯವನಲ್ಲ ರಾಜು, ನಾನು ಕೆಟ್ಟವನು. ನಾನು ಕೆಟ್ಟವನು. ಕೋಪ ಬಂದ ನನ್ನ ಮಾತು ನಾನೇ ಕೇಳಲ್ಲ, ಸರಿ ಗೊತ್ತಾ? ಇಂಚರಕ್ಕ ಒಳ್ಳೆಯವರು ಅಲ್ವಾ? ಒಳ್ಳೆಯವರು ಹೌದು. ಆಮೇಲೆ ಗಾಂಧಿ ಒಳ್ಳೆಯವರು. ಪಾಪ ಕೆಲವರು ಇದಾರೆ ರಾಜು ಲಿಸ್ಟಲ್ಲಿ, ಆ ಲಿಸ್ಟ್ ರೆಡಿ ಮಾಡ್ತೀನಿ. ಪಾಪ ಅವರೆಲ್ಲ ಪಾಪ ನನ್ಗೆ ಹಿಡಿದು ಸಾಥ್ ಕೊಟ್ಟಿದ್ದಾರೆ. ಎಸ್ಪೆಷಲಿ ಅದರಲ್ಲಿ ಲಿಸ್ಟಲ್ಲಿ ಫಸ್ಟ್ ನೇಮ್ ಬಂದು ರೂಪಾ ಸಿಸ್, ರೂಪಾ ತಂಗಿ, ಆಮೇಲೆ ತಾರಕ್, ಆಮೇಲೆ ಇವರು ಗಾನ್ವಿ ತಂಗಿ, ಆಮೇಲೆ ನಂದಿನಿ ತಂಗಿ, ಆಮೇಲೆ ರಾಜು ನೀವು, ಆಮೇಲೆ ಇನ್ಯಾರು ಹೇಳಕ್ ಇಷ್ಟಪಡ್ತೀನಿ? ಹಾ, ಸ್ಪಂದನಾ ತಂಗಿ ಪಾಪ ಅವರು ಕೂಡ. ಆಮೇಲೆ ಅತಿರಾ ಸಿಸ್ ಪರವಾಗಿ, ಅವರು ಅಷ್ಟೇ ಪಾಪ.
ಗಾಂಧಿನಕ್ಕ ಒಳ್ಳೆಯವ್ರಲ್ವಾ? ಒಳ್ಳೆಯವರು, ಹೌದು. ಜ್ಯೋತಿ, ಅಯ್ಯ ಪಾಪ ಅವರು ಒಳ್ಳೆಯವರು. ಜ್ಯೋತಿ ತಂಗಿ ಹೆಸರೇ ಬಿಟ್ಬಿಡಿ ನೋಡಿ, ಜ್ಯೋತಿ ತಂಗಿನೂ ಒಳ್ಳೆಯವರು ಪಾಪ. ನಾನು ಎಲ್ಲರಿಗೂ ಒಳ್ಳೆಯವರು ಅಂತ ಹೇಳಿ. ಹೌದು ಹೌದು, ಎಲ್ಲರಿಗೂ ಒಳ್ಳೆಯವರು ಅಂತ ಹೇಳ್ತಾ ಇದ್ದೀರಾ. So cute. Especially ಒಂದ್ 10 ಜನ ಇದಾರೆ ರಾಜು, ಅಷ್ಟೇ ನನ್ನ ಲಿಸ್ಟಲ್ಲಿ. ಅವ್ರ ಮಿಸ್ ಮಾಡ್ದಂಗ್ ನೋಡ್ತೀನಿ. ಆಮೇಲೆ ವನಿತಾ ತಂಗಿ ಪಾಪ, ಅವರು ಕೂಡ ಪಾಪ ಒಳ್ಳೆಯವರು. ಯಾಕೆಂದ್ರೆ ನನ್ನ ಲೈವ್ ರಿಪೀಟ್ ನಾ ಕೇಳಿಸ್ಕೊಂತ ಇರ್ತಾರೆ ಪಾಪ ಅವರು. ನಂಗೆ ಬೇಜಾರಾಗ್ಬಿಡ್ತು, ಯಾಕೆ ನೋಡ್ತೀರಾ ನನ್ನ ಲೈವ್ ರಿಪೀಟ್ ವನಿತಾ ತಂಗಿ? ಕೆಲವೊಂದು ಬೇರೆ ರೀತಿ ಹೇಳ್ತಾ ಇರ್ತೀನಿ, ಕ್ಲಾಸ್ ತಗೊಂತಾ ಇರ್ತೀನಿ, ಅವನ್ನೆಲ್ಲ ಕೇಳಕ್ ಹೋಗ್ಬೇಡಿ, ಕೇಳಲ್ಲ. ನಾನು ಎಲ್ಲರಿಗೂ ಒಳ್ಳೆಯವರು, ಐಡಲ್ ಇರೋರು ಒಳ್ಳೆಯವರು. ಹಾ, ಐಡಲ್ ನೋಡಿ ಕದ್ದು ಕದ್ದು ಕೇಳ್ತಾರಲ್ಲ, ಅವರು ಒಳ್ಳೆಯವರು. ಬಟ್ ಬಂದು ಮೆಸೇಜ್ ಮಾಡಲ್ಲ. ಯುಗ ಯುಗಗಳು ಸಾಗಲಿ ಶಾಶ್ವತ. ಭೂಮಿ ಬಣ್ಣದ ಉಗುರು, ಆ ಶಿವನೇ ಚಾಟಿ ಕಣೋ. ಯಾರಿದ್ದೀರಾ ಹೈಡಲ್ಲಿ ಬಂದು ಕಮೆಂಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಫ್ರೆಂಡ್ಸ್. ಹಾಗೆ ಚಾನಲ್ ಯಾರು ಹೊಸಬ್ರಿದ್ದೀರಾ, ಚಾನಲ್ ಸಬ್ಬಾಗಿ ಅಂದ್ರೆ ಸಬ್ಬಾಗಿ, ನಾನು ನಿಮ್ಗೆ ರಿಟರ್ನ್ ಮಾಡ್ತೀನಿ. ಯಾರಿದ್ದೀರಾ ಹೈಡಲ್ಲಿ? ರಾಜು ತಮ್ಮ, ಏನ್ ಸಮಾಚಾರ? ಸೊ ಫೈನಲಿ ಬಂದೆ. ಯಾರು ಬರ್ಲಿಲ್ಲ ರಾಜು. ಯಾರೋ ಇಬ್ರು ಲೈಕ್ ಕೊಟ್ಬಿಟ್ಟು ಹಂಗೆ ಹೋಗ್ಬಿಟ್ಟಿದ್ದೀರಲ್ಲ, ಮೆಸೇಜ್ ಹಾಕಿಲ್ಲ ಯಾರು? ಜ್ಯೋತಿ ತಂಗಿ ಇರ್ಬೇಕಾ? ಏ ಜ್ಯೋತಿ ತಂಗಿ ಇದ್ರೆ ಒಂದ್ ಮೆಸೇಜ್ ಮಾಡಿ ಅಮ್ಮ, ಆಯ್ತಾ? ನಿಮ್ಮ ಮೇಲೆ ಯಾವ ರೀತಿ ನನ್ ಕೋಪ ಇಲ್ಲ, ಪ್ಲೀಸ್ ಬಂದು message hockey please, humble request. ಯುಗಗಳು ಸಾಗಲಿ ನೋಡಿ, thank you Prabhakar ಅವರೇ, thank you. ಸ್ವಲ್ಪ ಯಾವುದೋ ಒಂದು ಕಾಲ್ ಬಂದಿತ್ತು ಅಷ್ಟೇ, ಸಾರಿ. ಇದ್ದೀರಾ ಪ್ರಭಾಕರ್ ಅವರೇ? ಒಂದು ನಿಮಿಷ ಇರಿ, ಮತ್ತೆ ಹಂಗೆ ಆಗುತ್ತೆ. ರಾಜು ಇದ್ದೀರಾ? ಯಾರಿದ್ದೀರಾ ಹೇಳೋದು, ಬಂದು ಕಮೆಂಟ್ ಹಾಕಿ. ಯಾರಿದ್ದೀರಾ ಹೇಳೋದು, ಕಮೆಂಟ್ ಹಾಕಿ. ಯಾರಿದ್ದೀರಾ ಹೇಳಲಿ, ಬಂದು ಕಮೆಂಟ್ ಹಾಕಿ ಫ್ರೆಂಡ್ಸ್ ದಯವಿಟ್ಟು. ಇನ್ನೊಂದು 5 ನಿಮಿಷ ಇರ್ತೀನಿ ಅಷ್ಟೇ ಲೈವ್ ಮೇಲೆ, ಸೊ ಅದಕ್ಕೆ ಹೇಳ್ತಾ ಇರೋದು. ಯಾರಿದ್ದೀರಾ ಹೇಳಲಿ? ಜ್ಯೋತಿ ತಂಗಿ ನೀವಾ? ರೂಪಾ ತಂಗಿ ನೀವಾ? ತಾರಕ್ ನೀವಾ? ಯಾರಿದ್ದೀರಾ? ಜಾನ್ವಿ ತಂಗಿ ನೀವಾ? ಪ್ಲೀಸ್ ಬಂದು ಮೆಸೇಜ್ ಹಾಕಿ ಫ್ರೆಂಡ್ಸ್. ಇನ್ನೊಂದು 5 ನಿಮಿಷ ಅಷ್ಟೇ ನಾನು ಲೈವಲ್ಲಿ ಇರೋದು, ಸೊ ಅದಕ್ಕೆ.
ಯಾರಿದ್ದೀರಾ ಹೇಳಲಿ, ದಯವಿಟ್ಟು ಬನ್ನಿ, ಕಮೆಂಟ್ ಹಾಕಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಯಾರಿದ್ದೀರಾ ಹೇಳಲಿ, ಬನ್ನಿ, ಕಮೆಂಟ್ ಹಾಕಿ ದಯವಿಟ್ಟು. ದಯವಿಟ್ಟು ಯಾರಿದ್ದೀರಾ ಹೇಳಿ, ಲೈವ್ ಇದರಲ್ಲಿ ಹೈಡಲ್ಲಿ. ಓಕೆ, ಹಾಗಾದ್ರೆ ನಾನು ಲೈವ್ ಎಂಡ್ ಮಾಡ್ಬೋದು ಹಂಗಾರೆ. ಯಾರು ಬರ್ತಾ ಇಲ್ಲ ಅನ್ಸುತ್ತೆ. ಹೈಡಲ್ಲಿ ಯಾರೋ ಒಬ್ರು ಇದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಸೊ thank you. ಇವತ್ತು ನನ್ನ ಲೈವ್ ಬಂದಿರೋ ಸ್ಪಂದನಾ ತಂಗಿ ಬಂದಿದ್ರು, thank you. ಆಮೇಲೆ ರಾಜ್ ಸರ್ ಬಂದಿದ್ರು, thank you Raj sir. ಆಮೇಲೆ ಹತ್ತಿರ ತಂಗಿ ಬಂದಿದ್ರು, thank you ಹತ್ತಿರ ತಂಗಿ. ಅನಿತಾ ಸಿಸ್ಟರ್ ಬಂದಿದ್ರು, thank you Anita ತಂಗಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Okay friends, bye bye, take care. ಮತ್ತೆ ಸಿಗೋಣ ಸಾಧ್ಯ ಆದ್ರೆ ಓಕೆನಾ? ಯಾರು ಲೈವ್ ಬರ್ತಾ ಇಲ್ಲ ಪಾಪ. ರಾಜು ಪಾಪ ಬಿಟ್ಟು ಬಿಟ್ಟು ಬರ್ತಾ ಇದ್ದಾರೆ. Thank you Raju. ನಿಮ್ಮ ಬೆಂಕಿ ರುಚಿ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ನಿಸ್ವಾರ್ಥವಾಗಿ ಬಂದು ಲೈವ್ ಬರ್ತಾ ಇಲ್ಲ ರಾಜು. Thank you Raju. ಯಾರಿಲ್ಲ ಹೇಳಲಿ. Friends, bye bye, take care. ಮತ್ತೆ ನಾಳೆ ಸಿಗೋಣ. Happy Republic Day. Thank you. Happy Monday.